ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಾನು ಕನಸಿನ ಬಗ್ಗೆ ಪ್ರತಿ ಸಲನೂ ಕನಸಿನ ಬಗ್ಗೆ ಒಂದೊಂದು ವೀಡಿಯೋವನ್ನು ಮಾಡ್ತಾ ಇರ್ತೇನೆ. ಯಾಕಂದರೆ ಕನಸುಗಳು ಆ ಥರ ಬೀಳಬೇಕು, ಈ ಥರ ಬೀಳಬೇಕು ಅನ್ನೋ ಯಾವ ನಿಯಮಗಳು ಇಲ್ಲ. ಎಲ್ರಿಗೂ ಮಲಗಿದಾಗ ಯಾವುದಾದ್ರೊಂದು ಕನಸು ಬೀಳುತ್ತೆ. ಕೆಲವು ನೆನಪಿರುತ್ತೆ ನೆಕ್ಸ್ಟ್ ಡೇ, ಕೆಲವು ನೆನಪಿರೋದಿಲ್ಲ. ನೆನಪಿದ್ದಾಗ ಸ್ವಲ್ಪ ಭಯ ಹುಟ್ಟಿಸುತ್ತೆ ಕೆಲವೊಂದು ಕನಸುಗಳು, ಇನ್ನು ಕೆಲವು ಏನು ಅನ್ನೋ ಪ್ರಶ್ನೆಗಳನ್ನು ಮೂಡಿಸುತ್ತೆ. ಹೀಗೆ ತುಂಬ ಕನಸುಗಳ ಬಗ್ಗೆ ಏನು ಪ್ರಶ್ನೆಗಳು ಬರ್ತಾ ಇತ್ತು ನನಗೆ. ಹಾಗೆಯೇ ಕನಸುಗಳ ಬಗ್ಗೆ ನಾನು ತುಂಬಾ ವೀಡಿಯೋ ಕೂಡ ಮಾಡಿ ಹಾಕ್ತಾನೇ ಇದ್ದೇನೆ. ಯಾವ ಥರ ಕನಸುಗಳು ಬಿದ್ದಾಗ ಒಳ್ಳೆಯದು, ಯಾವ ಥರ ಕನಸುಗಳು ಬಿದ್ದಾಗ ನಾವು ಯಾವ ಥರ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದು, ಅದರಿಂದ ಆ ಒಂದು ಬರುವಂಥ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಳ್ಬಹುದು. ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಅದರದ್ದೇ ಆದಂಥ ಮಹತ್ವ ಇರುತ್ತೆ, ಅದರದ್ದೇ ಆದಂಥ ಅರ್ಥವಿರುತ್ತೆ ಅಂತ ಹೇಳ್ತಾ ಇರ್ತೇನೆ. ಇವತ್ತಿನ ಕನಸು, ಈ ಥರ ಕನಸುಗಳು ಏನಾದರೂ ನಿಮಗೆ ಬಿದ್ದರೆ ಅದು ಆರ್ಥಿಕ ಸಂಕಷ್ಟ, ಆರ್ಥಿಕ ಮುಗ್ಗಟ್ಟು, ಮುಂದಿನ ದಿನಗಳಲ್ಲಿ ನಿಮಗೆ ಹಣಕಾಸಿನ ವಿಚಾರದಲ್ಲಿ ತುಂಬ ಏನಾಗುತ್ತೆ ಸಮಸ್ಯೆಗಳು ಬರುವಂಥದ್ದು ಅನ್ನೋದನ್ನು ಸೂಚಿಸುತ್ತೆ. ಯಾವ ಥರ ಕನಸುಗಳು ಬಿದ್ದರೆ ಅನ್ನೋದನ್ನು ಅದರ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೀನಿ, ಯಾರು ಸಬ್ಸ್ಕ್ರೈಬ್ ಮಾಡಿದವರನ್ನು ಮರ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋ ನಮ್ಮ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ನಿಮಗೆ ಉಪಯುಕ್ತ ಮಾಹಿತಿ ಇರುವಂಥ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ಏನಾದರೂ ಸಮಸ್ಯೆ ಇದೆ, ಅದಕ್ಕೆ ಏನಾದರೂ ಪರಿಹಾರ ಬೇಕು ನನ್ನಿಂದ, ಖಂಡಿತವಾಗ್ಲೂ ಸಮಸ್ಯೆಯನ್ನು ಕರೆಕ್ಟಾಗಿ ಬರೆದು ಕಳುಹಿಸಿ. ರಾಶಿ, ನಕ್ಷತ್ರ, ಡೇಟ್ ಆಫ್ ಬರ್ತ್ ಅಥವಾ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಅದೇ ಸಮಸ್ಯೆಯನ್ನು ಬರೆದು ಕಳುಹಿಸುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನಾನು ಏನಾದರೂ ಅದಕ್ಕೆ ಒಂದು ಪರಿಹಾರ ಸೂಚಿಸ್ತೇನೆ, ಅದನ್ನು ಕರೆಕ್ಟಾಗಿ ಮಾಡಿದರೆ ಆದಷ್ಟು ನಿಮಗೆ ಆ ಸಮಸ್ಯೆಯಿಂದ ಹೊರಬರ್ಬೋದು. ಹಾಗೆಯೇ ಯಾರಿಗಾದರೂ ನಿಮ್ಮವರಿಗೆ ನನ್ನ ಚಾನಲ್ ಮುಖಾಂತರ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ಅಂತಂದರೆ ಇದ್ದರೆ ಅದನ್ನು ಕೂಡ ಬರೆದು ಕಳುಹಿಸಿ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕು ಅನ್ನೋ ಹಂಬಲ ಇದ್ದರೆ ಖಂಡಿತ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ನನ್ನಲ್ಲಿ ನಾನು ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಉತ್ತರ ಕೂಡ ಲೇಟ್ ಆದರೂ ಚಿಂತೆ ಬೇಡ. ಪ್ರತಿಯೊಬ್ಬರಿಗೂ ಉತ್ತರ ಏನಾದರೂ ಪ್ರಶ್ನೆ ಕೇಳಿದ್ರೆ ಖಂಡಿತವಾಗ್ಲೂ ಉತ್ತರ ಸಿಕ್ಕೇ ಸಿಗುವ ಹಾಗೆ ಅಂದರೆ ನಾನು ಅದನ್ನೇ ಹೇಳ್ತೇನೆ, ಅದಕ್ಕೆ ಪರಿಹಾರವನ್ನು. ಹಾಗೆ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ನಾನೀಗ ಹೇಳಿದೆ, ಕನಸುಗಳು ಆ ಥರ ಬೀಳಬೇಕು ಈ ಥರ ಬೀಳಬೇಕು ಅಂತ ಅಲ್ಲ. ಈ ಥರ ಕನಸುಗಳು ಬಿದ್ದಾಗ ಸ್ವಲ್ಪ ಕೆಲವೊಂದು ಕೆಟ್ಟ ಕನಸುಗಳು ಅಂತ ಇರ್ತದೆ, ಅಂದರೆ ನೆಕ್ಸ್ಟ್ ಡೇ ನಮಗೆ ಏನೋ ಭಯ ಹುಟ್ಟಿಸುತ್ತೆ ಅಂಥ ಕನಸುಗಳು ಬಿದ್ದಾಗ ಸ್ವಲ್ಪ ಜಾಗ್ರತೆಯಾಗಿ ಇದ್ದು ಅದಕ್ಕೆ ತಕ್ಕ ಪರಿಹಾರವನ್ನು ಮಾಡಬೇಕು. ಇದಕ್ಕೆ ಈ ಥರ ಕನಸುಗಳು ಅಂದರೆ ಯಾವ ಥರ ಕನಸು ಅಂದರೆ ಕನಸಿನಲ್ಲಿ ಕಳ್ಳ ಕಾಕರು, ದರೋಡೆಕೋರರು ಈ ಥರ ಕನಸು ಬಿದ್ದರೆ, ಅಥವಾ ಹಣವನ್ನು ನಿಮ್ಮ ಮುಂದೆ ಅಂದರೆ ನೀವು ನೋಡುವಂಥದ್ದು ನೀವಲ್ಲ, ನಿಮಗೆ ಆ ಥರ ಒಂದು ಹಣವನ್ನು ಯಾರೋ ಸುಟ್ಟು ಹಾಕಿದಾಗೆ, ಹಣ ಹೊತ್ತಿ ಹುರಿದಾಗೆ, ಹಣ ಇರುತ್ತಲ್ವ ನೋಟು, ಅದು ಹೊತ್ತಿ ಹುರಿದಾಗೆ, ಇನ್ನು ಕೆಲವರಿಗೆ ಮರದ ತುಂಡುಗಳು, ದಿಮ್ಮಿಗಳು ಅಂದರೆ ಕಟ್ಟು ಕಟ್ಟು ಮಾಡಿರ್ತಾರಲ್ವ ಮರದ ತುಂಡುಗಳು, ಆ ಥರ ಕನಸು ಬಿದ್ದಾಗ, ಗೋಡೆ ಮುರಿದ ಅಂದರೆ ನೀವು ಎಲ್ಲೋ ನಿಂತಿರ್ತೀರಿ, ಗೋಡೆ ಸಡನ್ನಾಗಿ ಒಂದು ವಾಲ್ ಏನಿರುತ್ತೆ ಅದು ಸಡನ್ನಾಗಿ ಕೆಳಗೆ ಬೀಳುವಂಥದ್ದು, ಈ ಥರದ್ದೆಲ್ಲ ಕನಸು ಕಂಡರೆ ಅದು ತುಂಬಾ ಏನು ಒಳ್ಳೆಯದಲ್ಲ. ಅದರಿಂದ ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತೆ. ಅದಕ್ಕೆ ಏನು ಮಾಡಬೇಕು? ಗಣೇಶ ದೇವರ, ಗಣಪತಿ ದೇವರ ಆರಾಧನೆ ಮಾಡಿದರೆ ಒಳ್ಳೆಯದು.